ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಕತ್ತೆ ಹಾಲು ಮನೆ ಹತ್ರನೇ ಮಾರ್ಕೊಂಡು ಬರ್ತಾರೆ. ತುಂಬ ಅಂದರೆ ತುಂಬ ಒಳ್ಳೆಯದು. ಮೊದಲು ಕತ್ತೆ ಎಲ್ಲಿದೆ ಅಂತ ಹುಡ್ಕೊಂಡು ಹೋಗ್ಬೇಕಿತ್ತು ನಾವುಗಳು, ಎಲ್ಲಿದೆ ಅವ್ರಿವ್ರನ್ನ ಕೇಳಬೇಕಿತ್ತು, ಕತ್ತೆ ಹಾಲು ಬೇಕು ಎಲ್ಲಿ ಅಂತ. ನಮಗೆ ಗೊತ್ತಿರಂಗೆ ಡೋಬಿಘಾಟ್ ಇದೆ ನಮ್ಮ ಮನೆ ಹತ್ರ, ಅಲ್ಲಿ ಹೋಗ್ಬೇಕು, ಅವಾಗ ಅಲ್ಲಿ ಕತ್ತೆ ಹಾಲು ಸಿಗುತ್ತೆ ಅನ್ನೋರು. ತುಂಬ ದೂರ ಇರುತ್ತೆ ಒಬ್ರೊಬ್ರಿಗೆ, ನಮಗೇನೋ ಹತ್ರ ಇದೆ ಡೋಬಿಘಾಟು ಪರವಾಗಿಲ್ಲ, ಒಬ್ರೊಬ್ರಿಗೆ ತುಂಬ ದೂರ ಇರುತ್ತೆ. ಅವಾಗ ಅನ್ನೋರು, ಅಯ್ಯೋ ಡೋಬಿಘಾಟ್ ಅಷ್ಟು ದೂರ ಹೋಗ್ಬೇಕಾ, ಅಯ್ಯೋ ಮಕ್ಳಿಗೆ ಹಾಕ್ಬೇಕಲ್ಲ, ನೆಗಡಿ ಶೀತ ಬರಲ್ಲ ಅಂತ ಹೇಳೋರು ತುಂಬ ಜನ. ಇದ್ದು ಹಿರಿಯರಿದ್ದರೆ ಇವೆಲ್ಲ ಗೊತ್ತಾಗುತ್ತೆ. ಈಗಿನ ಕಾಲದವ್ರು ಕತ್ತೆ ಹಾಲ ಅಂತಾರೆ. ಇವಾಗ ಇವಾಗಿರೋರಿಗೆಲ್ಲ ಬರೀ ಬಾದಾಮಿ ಹಾಲು, ಸೋಯಾ ಹಾಲು ಇದೆ, ಆ ಹಾಲು ಈ ಹಾಲು ಅಂತಾರೆ. ಕತ್ತೆ ಹಾಲು ಕುಡಿಯೋದಕ್ಕೆ ಯಾರಾದರೂ ಇವಾಗಿರೋ ಜನ್ರೇಷನ್ ಕೇಳಿ ಕತ್ತೆ ಹಾಲು ಅಂದರೆ ಅಯ್ಯಪ್ಪ ಕತ್ತೆ ಹಾಲ ಅಂತ ಅಂತಾರೆ. ಆದರೆ ಇವಾಗ ನೋಡಿ ಮನೆ ಹತ್ರನೇ ಬರ್ತಾ ಇದ್ದಾರೆ ಅಂದರೆ ನಮ್ಮ ಅದೃಷ್ಟ ಅಲ್ವಾ ಇದು. ಆದರೆ ಇವಾಗ ಎಲ್ಲ ರೇಟು ಜಾಸ್ತಿ ಇದೆ. ಒಂದು ಒಂದು ಒಳ್ಳೆ ಅಂದರೆ ನಾವು ಮಕ್ಕಳಿಗೆ ಒಳ್ಳೆ ಗೊತ್ತಿರುತ್ತಲ್ವ, ಮಕ್ಕಳಿಗೆ ಔಷಧಿ ಹಾಕ್ತೀವಲ್ಲ ನಾವು ಒಳ್ಳೆ ಅಂತ, ಅದು ಅದರಲ್ಲಿ ಮುನ್ನೂರು ರೂಪಾಯಿ ಅಂತ ಹೇಳಿದ್ರು. ಆದರೆ ಹೆಚ್ಚು ಕಡಿಮೆ ಮಾಡ್ಕೊಂಡು ಕೊಡ್ತಾರೆ. ಪಾಪ ಅವ್ರದ್ದು ಜೀವನ ನಡಿಬೇಕಲ್ವ. ಅವ್ರು ಇವಾಗ ಏನೇನು ಹೇಳ್ತಾರೆ ಕೇಳಿ. ಕತ್ತೆ ಕತ್ತೆ ಹಾಲು ಬಂದಿದೆ. ಎಷ್ಟಮ್ಮ ಒಂದು ಒಳ್ಳೆಗೆ?
ಇನ್ನೂರು ರೂಪಾಯಿ ಇನ್ನೂರು ಮುನ್ನೂರು.
ಇನ್ನೂರು ಇನ್ನೂರು ಮುನ್ನೂರು ಒಂದು ಒಳ್ಳೆಗಾ? ಇದು ನೀವೇ ಸಾಕಿರೋದು.
ಹಾಂ, ನಾವು
ಎಷ್ಟು ವರ್ಷ ಅದು ಆಫ್ ಮಾಡಮ್ಮ. ಎಷ್ಟು ವರ್ಷದಿಂದ ಮಾಡಿದ್ದೀರಾ? ಎ ನಾಲ್ಕೈದು ವರ್ಷ ಆಯ್ತು.
ನಾಲ್ಕೈದು ವರ್ಷ ಐತಮ್ಮ.
ಎಲ್ಲಿರೋದು ನೀವು?
ನಮ್ಮ ಆಂಧ್ರ.
ಹಾಂ, ಆಂಧ್ರನಾ? ಇದು ಏನೋ ಹೇಳಕ್ಕೆ ಬಂದೆ ನಾನು. ಏನೇನಕ್ಕೆ ಒಳ್ಳೆಯದು ಕತ್ತೆ ಹಾಲು? ಏನೇನಕ್ಕೆ ಒಳ್ಳೆಯದು?
ಕೆಂಪು, ನೆಗಡಿ, ಕಪ್ಪು ಏನು ಬರಂಗಿಲ್ಲ, ಚೆನ್ನಾಗಿರ್ತಮ್ಮ.
ಕೆಮ್ಮು ಕಫ ಏನು ಬರಲ್ಲ, ಎಲ್ಲ ಆರೋಗ್ಯ. ಆಮೇಲೆ ಮಕ್ಕಳು ಗಟ್ಟಿ ಆಗ್ತಾರೆ.
ಆರೋಗ್ಯ. ಹಾಂ, ಗಟ್ಟಾಗ್ತಮ್ಮ.
ಹ್ಞೂ, ಕತ್ತೆ ಹೆಂಗೆ ಗಟ್ಟಿ ಇರುತ್ತೆ ಆ ಥರ ಗಟ್ಟಿ ಆಗ್ತಾರೆ. ಸರಿ. ಓ, ಗಂಟ್ಲು ನೋಡಿ ಅವ್ರ ಥರ ಗಟ್ಟಿ ಇರುತ್ತಂತೆ. ಅವ್ರ ಥರ ಗಟ್ಟಿ ಇರಬೇಕು, ನಿಜವಾಗ್ಲೂ ಹೇಳ್ತೀನಿ, ಅವ್ರ ಥರ ಗಟ್ಟಿ ಇರಬೇಕು. ಹ್ಞೂ, ನಾನು ನಾ ಹತ್ತು ವರ್ಷದ ಹಿಂದೆ ಎಪ್ಪತ್ತೈದು ರೂಪಾಯಿ ಒಂದು ಒಳ್ಳೆ ಆವಾಗ.
ಆವತ್ತಾಗಿತ್ತು ರೇಟ್.
ಇವಾಗ ಹೌದು ಪ ತು ಹೌದು, ಎಲ್ಲದಕ್ಕೂ ಒಳ್ಳೇದು. ನಮ್ಮ ಮೊಮ್ಮಗ ಇಲ್ಲ, ಇಲ್ದಿರೆ ನಾನು ತೊಗೊಂಡು ಕುಡಿಸ್ತಿದ್ದೆ ನಾನು. ಇನ್ನೊಂದು ಸರಿ ಯಾವಾಗಾರು ಬಂದಾಗ ಅವ್ರು ಬಂದಿದ್ದರೆ ನಾನು ತೊಗೊಳ್ತೀನಿ. ತುಂಬ thanks ಅಮ್ಮ ಒಂದು ವೀಡಿಯೋ ಮಾಡಿದ್ದಕ್ಕೆ.
ಆತ.
ಕತ್ತೆ ಹೆಸ್ರೇನಮ್ಮ?
ಕತ್ತಿರಿ ಹೆಸ್ರು, ಅವನ ಹೆಸರು ಇಟ್ಟಿಲ್ಲಮ್ಮ.
ಹಾಂ, ಇಸ್ ಹೆಸ್ರಿಟ್ಟಿಲ್ವಾ? ಸರಿ ಕಣೋ ಕತ್ತೆ ಮರಿ, ಜಾಣ ಕಣೋ, ನಿನ್ನಿಂದ ನನಗೊಂದು ವೀಡಿಯೋ ಸಿಕ್ತು ಕಣೋ. ರಾಣಿ ಅಂತ ಹೆಸ್ರಿಡ್ರಿ ಇವತ್ತಿಂದ, ರಾಣಿ.
ರಾಣಿ ರಾಣಿ.
ಹ್ಞೂ, ಜಾಣಪ್ಪ, thanks ಅಮ್ಮ.
ಯಾಕೆ ಈ ಕಡೆ ಬಂದಿಲ್ಲ? ಹಿಂಗೆ ಬಂದು ಆ ಕಡೆ
ನೋಡಿ ಅವ್ರು ತಗೊಳ್ತಾ ಇದ್ದಾರೆ.
ನಾನು ಆ ಕಡೆ ಬರ್ತೇನೆ, ನಾನು ಆ ಕಡೆ ಬರ್ತೀನಿ ಅಂತ ಕಾಣ ಬಂದಿಲ್ಲ. ಬಂದಿಲ್ಲ ಆ ಕಡೆ, ಬಂದು ಬಂದಿಲ್ಲ.
ಹ್ಞೂ
ಹಾ, ಬಂದಿಲ್ಲ ಆ ಕಡೆ.
ಹ್ಞೂ ಹೌದೌದು ನೋಡಿ,
ಸುಮಾರು ಒಂದು ಏಳು ಎಂಟು ಕಾಯಿಲೆಗೂ ಒಂದು.
ಹೌದು ನೋಡಿ, ಕತ್ತೆ ಹಾಲಿದ್ದು ಕುಡಿದ್ರೆ ಜ್ವರ ಬರಲ್ಲ, ಪವರ್ ಇಮ್ಯುನಿಟಿ ಜಾಸ್ತಿ ಆಗುತ್ತೆ ನೋಡಿ.
ಒಂದೇನಾ? ಒಂದಮ್ಮ.
ಒಂದು ಒಂದು.
ಒಂದು
ಇನ್ನೂರು ರೂಪಾಯಿ ಬಂದಿದೆ, ನೂರು ರೂಪಾಯಿ ಕೊಟ್ಟು ಇನ್ನೂರು ರೂಪಾಯಿ ಇಲ್ಲ.
ಬೇಗ ಹಾಕ್ಬಿಡಿ, ತಣ್ಣಗಾಗೋಗುತ್ತಲ್ವಾ. ಇನ್ನೊಂದ್ಸರಿ ಬಂದಾಗ ಇಲ್ಲಿ ಬಾಮ್ಮ, ನನ್ನ ಮೊಮ್ಮಗು ಬಂದಿದ್ದರೆ ಹಾಕಿಸ್ತೀನಿ.
ಸರಿ ಒಳಮ್ಮ.
ಹಾಂ, thanks ಅಮ್ಮ.
ಹಾಂ, ಬರ್ರಿ.
ಹ್ಞೂ ರಾಣಿ ಬಾಯ್ ಕಣೆ. ಇವತ್ತಿಂದ ರಾಣಿ ಅಂತ ಕರೀರಿ.
ರಾಣಿ ಅಂತ ಕರೀರಿ ಇವತ್ತಿಂದ, ಯಾಕಂದ್ರೆ ಅವರು ಅವ್ರನ್ನೇ ಊಟ ತಿನ್ನೋದು, ರಾಣಿ ಅಂತಾನೆ ಕರೀರಿ.
ಹಾಂ ಹೌದು ನೋಡಿ, ಹೌದೌದು. ನಾನು ಅವಳು ನಮ್ಮದು ಎಲ್ರಿಗೂ ಹಾಕಿದ್ದೆ, ಇವನಿಗಿಲ್ಲ. ಇವನು ಇದ್ದಿದ್ದರೆ ತಗೊಂಡ್ಬಿಡ್ತಾ ಇದ್ದೆ ನಾನು.
ತಾಯಿ ಎಲ್ಲ ಹೇಳೋರು, ನಮ್ಮ ಅಪ್ಪ ಹೇಳೋನು ಶ್ರೀನಿವಾಸವರ ಎಲ್ಲರೂ ಮುಟ್ತಾರೆ.
ಹ್ಞೂ ನೋಡಿ, ಇವತ್ತಂತೂ ಜಾಸ್ತಿ ಜನ ಬಂದ್ಬಿಟ್ಟಿದ್ದೀರಾ. ಮೂರು ಮೂರು ನಾಲ್ಕು ಜನ ಬಂದ್ಬಿಟ್ಟಿದ್ದಾರೆ ನೋಡಿ. ಇಷ್ಟೊತ್ತು ಈ ಸಣ್ಣ ವೀಡಿಯೋನ ಮಾಡಿದ್ದೀನಿ. ದಯವಿಟ್ಟು ನಿಮ್ಮ ಮನೇಲಿ ಯಾರಾದರೂ ಎಳೆ ಮಕ್ಕಳಿದ್ದರೆ ಒಂದು ಕತ್ತೆ ಹಾಲು ಕುಡಿಸ್ರಿ, ತುಂಬ ಒಳ್ಳೆಯದು, ತುಂಬ ಇಮ್ಯುನಿಟಿ ಬರುತ್ತೆ. ನಮ್ಮ ರಾಣಿ ಹೋಗ್ತಾ ಇದ್ದಾಳೆ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಧನ್ಯವಾದಗಳು, thank you.